ಹಾಯ್ ಹಾಯ್, ಇದು ಯಾರು ಮತ್ತೆ ಬಂದದ್ದು? ಏನು ಲೈವ್ನ ಎಂಡ್ ಮಲ್ಪರೆ ಪೋಯಿನತ್. ಸೊ ಎಂಡೆ ಆಂಡ್ ಒಂಚೂರು ಮಂತಿನಾತೆ. ಸೊ ಒಂದ್ ಜನಕ್ಕೆ ಬ್ಲೂ ಕೊರಡಿತ್ತಂಡು. ಸೊ ಅಕಲ ಇತ್ತೆ ಮೆಸೇಜ್ ತೋಜುನ ಗೊತ್ತುಜಿ. ಲಕ್ಷ್ಮಿ ಅವರೇ, thanks ಆಯ್ತಾ ನನ್ನ ಲೈವಿಗೆ ಬಂದದಕ್ಕೆ ನಿಮಗೆ. ಯಾಕಂದರೆ ನಿಮ್ಮದು ಮೆಸೇಜ್ ನನಗೆ ನಿಜವಾಗ್ಲೂ ಇವಾಗಲೂ ಶೋ ಆಗ್ತಾ ಇಲ್ಲ. ನೀವು ಮೆಸೇಜ್ ಹಾಕ್ತಾ ಇದ್ದೀರಾ ಗೊತ್ತಿಲ್ಲ. ಸೊ <laughs> thanks ಆಯಿತಾ. ಬಟ್ ಇವಾಗ ಯಾರಿದ್ದೀರಿ ಗೊತ್ತಿಲ್ಲ, ಈಗ ಯಾರಿದ್ದೀರಿ ಮೆಸೇಜ್ ಹಾಕಿ ನೋಡುವ ಮತ್ತೆ ಪುನಃ. ಸೊ ಲಕ್ಷ್ಮಿ ಅವರೆಯಾ, ನೀವು ನನಗೆ ಇವಾಗ ಕಮೆಂಟ್ ಹಾಕಿದ್ರಲ್ವಾ, ನಾನು ನೋಡಿದ್ದೇನೆ ಕಮೆಂಟ್. ನಿಮಗೆ ಬ್ಲೂ ಕೊಡಲಿಕ್ಕೆ ಹೋದದ್ದು, ನಾನು ಆನ್ ಇಟ್ಟಿದ್ದೆ ಅಲ್ವಾ ಲೈವ್, ಸೊ ಅದೇ ಹೋಯಿತು. Thank you, ಎರಡು ಲೈಕ್ ಆಯಿತು ಮತ್ತೆ ಪುನಃ. Thank you so much. ಯಾರಿದು ಯಾರಿದು? ಮೆಸೇಜ್ ಹಾಕಿ, ಬೇಗ ಮೆಸೇಜ್ ಹಾಕಿ. ಹಾಂ ದೇವ, ಲೈವ್ ಆನ್ ಇಟ್ಟಿದ್ದೇನಲ್ಲ, ಸೊ ಅದು ಲೈವ್ ಆನ್ ಇರುವಾಗಲೇ ಬ್ಲೂ ಕೊಡಲಿಕ್ಕೆ ಆಗೋದಿಲ್ಲ. ಸೊ ನಾನು ಬ್ಯಾಕ್ ಹೋದೆ. ಸೊ ಒಂದ್ಸಲ I can. ಹಾಂ, thanks Swami, <laughs> thank you so much. ಹಾಂ, ಎಕ್ಕರ್ದ ಲೈವ್ ದಾದಾಣ ಅಂದೆ ಹೆಂಗೆ ಗೊತ್ತುಜ್ಜಿ. ಸೊ ಪೋಂಡ ದಾದನ ಗೊತ್ತುಜ್ಜಿ. ಒಂದು ಅಗೇನ್ ಲೈವ್ ಆನ್ ಮಂತೇನ. ಬಟ್ ಮೂಜಿ ಜನ ಉಲ್ಲೆರ್, ಏರಂತ ಗೊತ್ತಾಪುಜಿ ಮಾರ್ರೆ. ಹೊಸ channel gift done, thank you, thank you so much. ಎನ್ನ ಹೊಸ ಚಾನಲ್ ಅನ್ವಿ ತುಳು ವ್ಲಾಗ್ಸ್. ಸೊ ಐಟ್ ಫುಲ್ ನನ್ನ ವ್ಲಾಗ್ಸ್ ಪಾಡೋಡ್ ಪಂದುಲ್ಲೆ, ಗೊತ್ತುಜಿ ದಾದ ಆಪುಂಡು. ಲಕ್ಷ್ಮಿ ಅವರು ಇದ್ದೀರಾ, thanks ನನ್ನ ಲೈವಿಗೆ ಬಂದದಕ್ಕೆ. ಬಟ್ ನಿಮಗೆ ಬ್ಲೂ ಕೊಟ್ಟಿದ್ದೇನೆ, ಬಟ್ ನನಗೆ ನಿಮ್ಮ ಮೆಸೇಜ್ ಶೋ ಆಗ್ತಾ ಇಲ್ಲ. ಇಲ್ಲಿ ಮೆಸೇಜ್ ಶೋ ಆಗ್ತಾ ಇಲ್ಲ ನಿಮ್ಮದು. ಆಲ್ ಕೊಟ್ಟಿದ್ದೇನೆ, ಆದರೂ ಸಹ ಬರ್ತಾ ಇಲ್ಲ ಅಲ್ಲ. ಆಗ ಸಹ ಲೈವ್ ಅದು ಆಗದ್ದು ಲೈವ್ ಎಂತಾಯಿತು ಗೊತ್ತಿಲ್ಲ, ಹೋಯ್ತೇನೋ. ಇದೊಂದು ಪ್ರಾಬ್ಲಮ್ ಮಾರ್ರೆ, ಬ್ಲೂ ಕೊಡದಿದ್ರೆ ಮೆಸೇಜ್ ಶೋ ಆಗಲ್ಲ.
ಸ್ವಾಮಿ ಅಮ್ಮ ಜಾಗ್ರತೆವೇ. ಎಂಕ್ ಎರೆನೆಲ್ಲ ಮೆಸೇಜ್ ಶೋ ಆಪುಜಿ. ಹಾಂ ಅಂದೆ ಎಂಕ್ ಪಂಡ ಇತ್ತೆ ಅಕಲ್ ಮೆಸೇಜ್ ಪಾಡ್ದಿಪ್ಪುವೆರ್ ಅಕಲ್ ಬತ್ತ್ ಬೇಗ ಕಮೆಂಟ್ ಪಾಡ್ಯೆರಾ ಅರೆಗ್ ಕೊರ್ನಿಯಾನೆ ಲಕ್ಷ್ಮಿ ಪಂದ್. ಸೊ ಅರೆಗ್ ಅರ್ನ ಮೆಸೇಜ್ ಎಂಕ್ ಶೋ ಆವೊಂದಿಜ್ಜಿ. ಬೊಕ್ಕ ಗೊತ್ತುಜ್ಜಿ ದಾದ ಅಂದ್. ಆವೇ ಸಿಸ್. ಹಾಂ ಹಾಂ ಓಕೆ ಸ್ವಾಮಿ ಓಕೆ. ಎರಡು ಲೈಕ್ ಹಾಕಿದ್ದೆ, ಬಾರಿ ಖುಷಿ ಆಗ್ತಾ ಉಂಟು. ಬಟ್ ಆವಾಗ ಮೂರು ಜನ ಇದ್ರಾಯ್ತಾ, ಯಾರಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹೊತ್ತಾಯ್ತಾ, ನಾನು ಇವತ್ತು ಅನ್ಕೊಳ್ತಾ ಇದ್ದೆ ಮಾಸ್ಕ್ ಎಲ್ಲ ಹಾಕಿ ನಾನು ಲೈವ್ ಮಾಡಬೇಕು ಅಂತ. ಸೊ <laughs> ಹೊರಡಲಿಕ್ಕೆ ಲೇಟ್ ಉಂಟು, ಇನ್ನೂ ಸಹ ಟೈಮ್ ಆಗಲಿಲ್ಲ ನೋಡಿ. 1 ಗಂಟೆಗೆ ಹಾಸ್ಪಿಟಲಿಗೆ ಹೋಗ್ಲಿಕ್ಕಿರುದು, ಒಂದು ಇಲ್ಲಾಂದರೆ 12:30ಗೆ ನಾನು ಹೊರಡಬೇಕು ಇಲ್ಲಿಂದ. ಸೊ ಅಪಾಯಿಂಟ್ಮೆಂಟ್ ಇರುವುದು ಮಧ್ಯಾಹ್ನ, ಆ್ಯಕ್ಚುಲಿ ಬೆಳಿಗ್ಗೆ ಇತ್ತು, ಬೆಳಿಗ್ಗೆ ನಮಗೆ ಹೋಗಲಿಕ್ಕೆ ಆಗಲಿಲ್ಲ. ಸೊ ಒಂದು ಕಡೆ ಚಿಕ್ಕಪ್ಪಾಜಿ ಹಾಸ್ಪಿಟಲಲ್ಲಿದ್ದಾರೆ, ಇನ್ನೊಂದು ಕಡೆ ಅಕ್ಕನಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಉಂಟು ಹಾಸ್ಪಿಟಲ್ಗೆ. ಸೊ ನೋಡ್ಬೇಕು ಎಂತೆಲ್ಲ ಆಗ್ತದೆ ಅಂತ ಹೇಳಿ. Life is full of problems. <laughs> ಉಲ್ಲೆ ಆನ್ ಉಲ್ಲೆ ಜಸ್ಟ್ ಬತ್ತೆ. ಓಕೆ ಸ್ವಾಮಿ ಮಲ್ಲೆಜ್ಜಿ. ಸೊ ಯಾರಾದರೂ ಹೈಡಲ್ಲಿದ್ದರೆ ಬೇಗ ಮೆಸೇಜ್ ಹಾಕಿ. ಸೊ ನಿಮ್ಮ ಮೆಸೇಜ್ ನನಗೆ ಶೋ ಆಗ್ತಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ರೀಸೆಂಟ್ ವೀಡಿಯೋಗೆ ಕಮೆಂಟ್ ಮಾಡಿಡಿ ಆ್ಯಂಡ್ ಅಲ್ಲಿ ನಾನು ನಿಮಗೆ ಬ್ಲೂ ಕೊಡ್ತೇನೆ, ಮತ್ತು ನೀವು ನನಗೆ ಮೆಸೇಜ್ ಹಾಕ್ಬೋದು. ನೆಕ್ಸ್ಟ್ ನಾನು ಆಫ್ಟರ್ನೂನು ನೋಡ್ತೇನೆ, ಗೊತ್ತಿಲ್ಲ ನನಗೆ ಹಾಸ್ಪಿಟಲ್ಗೆ ಹೋಗಲಿಕ್ಕೆ ಉಂಟು. ಸೊ ಅಲ್ಲಿ ಲೈವ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಜನ ಇರ್ತಾರಲ್ಲ, ನಾಚಿಕೆ ಆಗ್ತದೆ ನನಗೆ. <laughs> ನಾನು ಇವತ್ತು ಹಾಗೆ ಪ್ಲ್ಯಾನಲ್ಲಿದ್ದೆ ಆಯಿತಾ, ಮಾಸ್ಕ್ ಎಲ್ಲ ಹಾಕ್ಕೊಂಡು ನಾನು ಲೈವ್ ಮಾಡಲೇಬೇಕು. ಎಲ್ಲರೂ ಸಹ ಹೇಳ್ತಾರಲ್ಲ ಫೇಸ್ ಲೈವ್ ಮಾಡಬೇಕು ಅಂತ, ಬಟ್ ನಾನು ಇವತ್ತು ಮಾಸ್ಕ್ ಹಾಕ್ಕೊಂಡು ಲೈವ್ ಮಾಡಬೇಕಂತ ಇದ್ದೆ. ಸೊ ಅದು ಎಂತ ನನಗೆ ಸಹ ನಾಚಿಕೆ ಆಗ್ತದೆ ಮಾರ್ರೆ, ಎಂತ ಮಾಡೋದು ಗೊತ್ತಿಲ್ಲ. ಸೊ ಫೇಸ್ ಎಲ್ಲ ತೋರಿಸಿ ನನಗೆ ವೀಡಿಯೋ ಮಾಡ್ಲಿಕ್ಕೆ ಉಂಟಲ್ಲ, ಇವಾಗ ಸ್ಟಾರ್ಟಿಂಗ್ ಅಲ್ಲ, ಸೊ ಸ್ಟಾರ್ಟಿಂಗ್ ಅಲ್ಲ, ನನ್ನದು ಚಾನಲ್ ಮೊದಲಿನಿಂದಲೂ ಉಂಟು. ಬಟ್ ನಾನು ಎಂತ ಹೇಳುದು, ಇಷ್ಟು ತನಕ ಮಾಡಲಿಲ್ಲಲ್ಲ, ಫೇಸ್ ಎಲ್ಲ ತೋರಿಸಿ ವೀಡಿಯೋಸ್ ಎಲ್ಲ ಮಾಡಲಿಲ್ಲ. ಅಂದರೆ ನಾರ್ಮಲ್ ಎಲ್ಲ ಹೀಗೆ ವೀಡಿಯೋಸ್ ಎಲ್ಲ ಹಾಕಿದ್ದೇನೆ, ಶಾರ್ಟ್ಸ್ ವೀಡಿಯೋಸ್ ಎಲ್ಲ, ಬಟ್ ಎಂತ ಹೇಳುದು, ಹೀಗೆ ಎಲ್ಲ ಹಾಕಲಿಲ್ಲ. ಸೊ ಅದಕ್ಕೆ ನನಗೆ ಸರಿಯಾಗುದಿಲ್ಲ ಹಾಗೆ. ಸೊ ಯಾರಾದರೂ ಇದ್ದರೆ thanks, ನನಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನನ್ನ ಹೊಸ ಚಾನೆಲ್ ಸ್ಟಾರ್ಟ್ ಮಾಡಿದ್ದೇನೆ, ಅನ್ವಿ ತುಳು ವ್ಲಾಗ್ಸ್ ಅಂತ. ಸೊ ಅದಕ್ಕೆ ಸಹ ನೀವು ಸಪೋರ್ಟ್ ಮಾಡಿ ನನಗೆ. ಸೊ ಅದರಲ್ಲಿ ವ್ಲಾಗ್ಸ್ ಹಾಕಿದ್ದೇನೆ, ಮತ್ತು ನಂದು ಇಂಟ್ರೋ ವಿಡಿಯೋ ಹಾಕಿದ್ದೇನೆ. ಆ್ಯಂಡ್ ಮತ್ತೆ ಮತ್ತೆ ಹಾಗೆ ಸುಮ್ಮನೆ ಒಂದು ವ್ಲಾಗ್ಸ್ ಕೂಡ, ಮಿನಿ ವ್ಲಾಗ್ಸ್ ಹಾಕಿದ್ದೇನೆ. ಸೊ ನೋಡಿ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಉಂಟಲ್ಲ, ತುಳು ಚಾನಲ್ ಅದು ಆ್ಯಕ್ಚುಲಿ. ಸೊ ನನಗೆ ನೀವು ಹೇಳಿ, ನಿಮಗೆ ಕನ್ನಡದಲ್ಲಿ ನಾನು ಎಂತ ವ್ಲಾಗ್ಸ್ ಎಲ್ಲ ಮಾಡಬೇಕು ಅಂತ ಹೇಳಿದರೆ ನನಗೆ ನೀವು ಅಲ್ಲಿ ಕಮೆಂಟ್ ಹಾಕಿ ಅಲ್ಲಿ ಬಂದು ವೀಡಿಯೋಗೆ. ಸೊ ನಾನು ನಿಮಗೆ ಕನ್ನಡದಲ್ಲಿ ಸಹ ವೀಡಿಯೋ ನೋಡ್ತೇನೆ. ಇನ್ನೊಂದು ಚಾನಲ್ ಮಾಡಲಿಕ್ಕೆ ಆದರೆ ಮಾಡ್ತೇನೆ, ಇಲ್ಲಾಂದರೆ ಅದೇ ಚಾನಲಲ್ಲಿ ಹಾಕ್ತೇನೆ ವೀಡಿಯೋಸ್ ಎಲ್ಲ, ಆಯಿತಾ? ನಮಗೆ ಎಂತ ಗೊತ್ತುಂಟ, ನಮ್ಮದು ನಾವು ತುಳು ಮಾತಾಡಿ ಮಾತಾಡಿ ಕನ್ನಡ ಮಾತಾಡೋದಂದರೆ ಸ್ವಲ್ಪ ಎಂಥದೋ ಒಂಥರ, ಅಂದರೆ ಸರಿ ಅನಿಸೋದೇ ಇಲ್ಲ ನಮಗೆ. ಸೊ ನೋಡುವ ಎಂತೆಲ್ಲ ಆಗ್ತದಂತ ಹೇಳಿ. ಸೊ ಯಾರಾದರೂ ಹೈಡಲ್ಲಿದ್ದರೆ ಪ್ಲೀಸ್ ಬೇಗ ಬೇಗ ಮೆಸೇಜ್ ಹಾಕಿ. ಆ್ಯಂಡ್ ನನಗೆ ಲೈಕ್ ಕೊಟ್ಟದಕ್ಕೆ thank you so much. ತುಂಬ ಜನ ಬರ್ತಾರೆ ಆಯಿತಾ. ಆಫ್ಟರ್ನೂನು ಒಂದು 1 ಗಂಟೆಗೆ ನಾನು ಲೈವ್ ಮಾಡಿದರೆ ಸೊ ತುಂಬ ಜನ ಬರ್ತಾರೆ. ಕೆಲವೊಮ್ಮೆ ವೈರಲ್ ಆದದ್ದು ಸಹ ಉಂಟು. ಒಂದು ಮೊದಲೆಲ್ಲ ಎಂತ ಗೊತ್ತುಂಟಾ, ಒಂದು 900 ತನಕ ಹೋಗ್ತಾ ಇತ್ತು. ಇವಾಗ ಯಾರು ಸಹ ವೀಡಿಯೋಸ್ ಕೂಡ ನೋಡೋದಿಲ್ಲ ಆ್ಯಂಡ್ ಚಾನಲ್ಗೆ ಚಾನಲ್ ಅವರು ಸಪೋರ್ಟ್ ಸಹ ಮಾಡೋದಿಲ್ಲ. ಹಾಗಾಗಿ ಸ್ಟಾಪ್ ಆಗಿ ಹೋಗಿದೆ. ನೋಡುವ ಎಂತ ಎಂತ ಆಗ್ತದೆ ಅಂತ ಹೇಳಿ. ಸೊ ಏರ್ಲ ತುಳು ತಕ್ಲಿತ್ತಂಡೆ ಎನ್ನಡ ಬತ್ತು ಪಾತೆರ್ಲ ಎಂಕ್ ಖುಷಿ ಆಪುಂಡು. ಆ್ಯಂಡ್ ನೀ ಹಾಸ್ಪಿಟಲ್ ಪೋರೆಗುಂಡು ತೂವೊಡು ಎಂಕ್ ಬೊಕ್ಕ. ಹ ಹ ಅಂಚ ಮಾತ ಕತೆ. ಎಂಕಲ್ನ ಕಾದಂಬರಿ ಬರೆಯೋಲೆ ಅಂದ್ ಮರೆ ಆತ್ ಮಸ್ತ್ ಪ್ರಾಬ್ಲಮ್ಸ್ ಆಪುಂಡು. ಶಿ ಉಂಡುಲ ಪ್ರಾಬ್ಲಮ್ಸ್ ಕಕ್ಕರೆ ಆಪುಂಡು ದಾದ ಅನ್ಪುಂಡು. ಕೆಲವೊಂದು ಸರಿ ದಾಯೆಕ ಅದು ಪ್ರಾಬ್ಲಮ್ಸ್ ಮಾತ ಬತ್ತುಂಡು ಅಂದ್ ಎನ್ನುಂಡು. ಬಟ್ ದಾದ ಅನ್ಪುಂಡು ಫೇಸ್ ಮಲ್ಪೊಡೆ ನಾಮ. ನಿಕುಲು ಮಾತೆರ್ಲ ಪ್ರೇ ಮಲ್ಪುಲೆ ಎಂಕಲ್ನ ಚಿಕ್ಕಪ್ಪಾಜಿ ಬೇಗ ಹುಷಾರಾದ್ ಬರಡ್, ಅರೆಗ್ ಪಾತೆರೆಗ್ ಆವಡ್. ಸೊ ಆರ್ ನಡಪರೆಗ್ ಆವೊಡು ಅರೆಗ್. ಸೊ ಆರ್ ಲಕ್ಕುದು ಉಂತೊಡು, ಕುಲ್ಲೊಡು, ಪತ್ತೊಡು ಪೂರಲ. ಇತ್ತೆ ಆರ್ ಜೆತ್ತೊಂದಿನಲ್ಲೇ ಉಲ್ಲೆರ್. ಸೊ ಅರೆಗ್ ಪಾತೆರೆ ಆಪುಜಿ. ಬೊಕ ಹಾಸ್ಪಿಟಲ್ಡ್ ಒಂಥರ ಎಂಕ್ ಮಸ್ತ್ ಬೇಜಾರ್ ಹಾಸ್ಪಿಟಲ್ ಪಂಡ. ದಾಯೆ ಪಂಡ ಅಲ್ಲ್ ಉಂತುಂಡ ದಾದ ಅನ್ಪುನು, ಅಲ್ಪ ಉಂತಿನಕ್ಲೆಗೆ ಗೊತ್ತು ಐತ ಬಂಗ ಮಾತ. ಸೊ ಮಸ್ತ್ ಕರ್ಕರಿ ಲೈಫ್, ದಾದ ಅನ್ಪುನು ಗೊತ್ತುಜ್ಜಿ. ಕೆಲವೊಂಜಿ ನಮ ಎನ್ನುದ್ಲ ಉಪ್ಪುಜ. ಸೊ ಇಂಚಿಂದ ಮಾತ ಆಪುಂಡು. ಕೆಲವೊಂದು ಸರಿ ನಮ ಉಂದೆನ್ ಮಾತ ಫೇಸ್ ಮಲ್ಪೊಡಾಪುಂಡು, ದಾಲ ಮಲ್ಪರೆ ಆಪುಜಿ. ಸೊ ಜಸ್ಟ್ ಪ್ರೇ ಮಲ್ಪುನು ಬೊಕ ಸತ್ತೊಪ್ಪುನ ಆತೆ. ಸೊ ದೇವೆರೆಡ್ದ್ ಮಿತ್ತ್ ಬೇತೆ ಒವುಲ ಇಜ್ಜದ ಅಂಚ. ಸೊ ಮೂಜಿ ಜನ ಎನ್ನ ಕತೆನ್ ಕೇನೊಂದುಲ್ಲರ, ಮೂಜಿ ಜನ ದಾನಿ ಮೆಸೇಜ್ ಪಾಡುಜರ್ ನಿಕ್ಲ್. ಯಾರಾದರೂ ಇದ್ರೆ ಉಂಟಲ್ಲ ಬೇಗ ಮೆಸೇಜ್ ಹಾಕಿ ಆಯ್ತಾ. ಅಲ್ಲಿ ನೀವು ಲೈಕ್ ಆದರೂ ಕೊಡಿ ಮಾರ್ರೆ ನನಗೆ. ಭಾಷೆ ಬರದವರೇ ಅಲ್ಲಲ್ಲ, ಸಾರಿ ಸಾರಿ, ನೀವು ನನ್ನ ಸಬ್ಸ್ಕ್ರೈಬರ್ ಅಲ್ಲ, ಸೊ ನಿಮಗೆ ಬೈಲಿಕ್ಕೆ ಇಲ್ಲ ನಾನು. <laughs> ಬಟ್ ಯಾಕೆ ನೀವು ಮೆಸೇಜ್ ಹಾಕುದಿಲ್ಲ ಅಥವಾ ನಿಮ್ಮ ಮೆಸೇಜ್ ನನಗೆ ಶೋ ಆಗ್ತಿಲ್ವಾ ಎಂತ ಸಹ ಗೊತ್ತಾಗ್ತಿಲ್ಲ ಮಾರ್ರೆ ನರಕ ಎಲ್ಲಾದ್ರು ಕರ್ಮ. ನನ್ನ ಹೊಸ ಚಾನಲ್ ಓಪನ್ ಆಗಿದೆ, ಸೊ ಅನ್ವಿ ತುಳು ವ್ಲಾಗ್ಸ್ ಅಂತ. ಸೊ ಅದಕ್ಕೆ ಸಹ ನಿಮ್ಮ ಸಪೋರ್ಟ್ ಇರಲಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನನಗೆ ಇವತ್ತು ಸಾಂಗ್ ಹಾಡಬೇಕು ಅಂತ ಹೇಳಿ ಅನಿಸ್ತಾ ಉಂಟು. ನಾನು ನಿನ್ನೆ ಬರ್ದಿಟ್ಟಿದ್ದೇನೆ ಆಯಿತಾ, ನಿನ್ನೆ ಬರೆದಿಟ್ಟಿದ್ದೇನೆ ಸಾಂಗ್. ಸೊ ನೋಡುವ ಎಲ್ಲಿ ಉಂಟು ಮರೆ ಬುಕ್ಕು, ಇರಿ ಹಾಗೇನೆ. ಇದು ತುಂಬ ಇಷ್ಟ ಆಯಿತಾ ನನಗೆ ಸಾಂಗ್. ಯಾಕಂತ ಹೇಳಿ ಗೊತ್ತಿಲ್ಲ, ಯಾವಾಗಲೂ ಸಹ ಇದೇ ಸಾಂಗ್ ಬರ್ತಾ ಇರ್ತದೆ. ಹೇಳುದಾ ನಾನೀಗ ಸಾಂಗ್? ಸಾಂಗ್ ಹೇಳಿದರೆ ಇದ್ದವ್ರು ಸಹ ಓಡಿ ಹೋಗ್ತಾರಂತ ಹೇಳಿ ನನಗೆ ಭಯ ಮಾರೆ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆಯೇ. ನಿನ್ನ ಒಂದು ಸ್ಪರ್ಶ ನಂಗೆ 100 ವರುಷ, ನಿನ್ನ ನೆರಳಿಗಾಗಿ ಸೋತೆ. ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಒಲವಿದೆ. ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ, ನೆನೆ ನೆನೆ ನೆನೆದು ಏಕಿರುವೆ ಮಾತನಾಡದೆ. ಕ್ಷಮಿಸು ಬಾ, ಒಮ್ಮೆ ಕ್ಷಮಿಸು ಬಾ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ. ಆ ಮೋಡದಿಂದ ಮಳೆಗೆ ಒಂದು ಸೂಕ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸುಬ, ಒಮ್ಮೆ ಕ್ಷಮಿಸುಬ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ. ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗೋ ಭೂಮಿ ತಿರುಗದೆಂದು ಒಂದು ಕ್ಷಣ. ಇಲ್ಲಿ ಸನಿಹ ಉಂಟು, ವಿರಹ ಉಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ. ಕ್ಷಮಿಸುಬ, ಒಮ್ಮೆ ಕ್ಷಮಿಸುಬ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ. ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ. ನೆನೆ ನೆನೆದು ಏಕಿರುವೆ ಮಾತನಾಡದೆ. ಸಾಂಗ್ ಎಂತ ಎಂತು ಪಂಡಾಂಡ್. ಸೊ ಡಬ್ಬಲ್ ಆಕತ್ತಿ ನಿನ್ನ ಹೆಂಗೆ ಗೊತ್ತುಂಡು ಸಾಂಗ್. ಬೊಕ ಎಂಕ್ ಏನ ಪಂಡ ಐತೆ ಎಂಕ್ ಕೂಲಿಲ ಬೇನೆ ಆತಾ. ಸೊ ಅಂಚಾದ್ ಎಂಕ್ ಸಾಂಗ್ ಪನೆರೆಗ್ಲ ದಾದ <laughs> ತೊದಲೊಂದುಪ್ಪುಂಡು ಅವೇ. ಎಂಕ್ ದಾದ ಪಂಡ ಎನ್ನ ಲಾಸ್ಟ್ ಕೂಲಿ ಬೇನೆ ಉಪ್ಪುನು, ಅಂಚಾದ್ ಎಂಕ್ ತೊದಲುಂಡು. ಸೊ ಒಟ್ಟಾರೆ ಒಂಜಿ ಪಂಡೆ ಸಾಂಗ್ ಸಾಂಗ್ ಪಂಡಾಂಡ್. ಸೊ ನನ ಎಂಕ್ ದಾದ ಪನ್ಪುನು, ನನ ಒಂತೆ ಪೊರ್ತುಡು ಬೊಕ್ಕ ಏನ್ ಪಿದಾಡ್ನು. ಸೊ ಲೈವ್ ಎಂಡ್ ಮಲ್ಪೊಡ ತೂಪುನಿ, ಏರ್ಲ ಉಪ್ಪುಜೆರ್. ಸೊ ಒಂಜಿ ಜನ ಕುಲೋಂದೆರ್ ಮುಲ್ಪ, ಆನ್ ದೀದ್ ಪೋತೆರ್ ಅಂದ್ ಉದಯಣ್ಣೆ. ಸೊ ತೂಕ, ಜನ ಬರ್ಪೆರ್ ಇಜ್ಜ ಗೊತ್ತುಜಿ, ಆನ್ ದೀಪೆನ್ ಇಂಚೆನೆ.